ನುರಿತ ಮುನ್ನೂರು ವೈದ್ಯರು ಹಾಗೂ ನಮ್ಮ ಕ್ಷೇತ್ರದ ಹೊರ ಜಿಲ್ಲೆಯವರು ಈ ಆಸ್ಪತ್ರೆಗೆ ಸೇವೆ ಸಲ್ಲಿಸಲು ಸನ್ನದ್ಧರಾಗಿದ್ದಾರೆ ಎಂದು ಬಂಗಾರಮಕ್ಕಿಯ ಮಾರುತಿ ಗುರೂಜಿ ಹೇಳಿದರು. ಅವರು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶಂಕುಸ್ಥಾಪನೆ ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕೆನ್ನುವ ಕೂಗು ಕೇಳಿಬರುತ್ತಿತ್ತು. ಹೋರಾಟಗಳು ನಡೆದಿದ್ವು. ರಾಜಕಾರಣಿಗಳು ಚುನಾವಣಾ ಸಂದರ್ಭದಲ್ಲಿ ತಮ್ಮ ತಮ್ಮ ಗೆಲುವಿಗಾಗಿ ಉಪಯೋಗಿಸುತ್ತಾ ಬಂದಿದ್ರು. ಯಾವ ಉದ್ಯಮಿಗಳು ವೈಯಕ್ತಿಕವಾಗಿ ನಿರ್ಮಾಣಕ್ಕೂ ಕೈ ಹಾಕಿರಲಿಲ್ಲ. ಆದರೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮಾಧಿಕಾರಿಗಳಾದ ಮಾರುತಿ ಗುರೂಜಿಯವರು ಜಿಲ್ಲೆಯ ಜನರಿಗೆ ವೈದ್ಯಕೀಯ ಸೇವೆ ನೀಡಲು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸುದೀಕ್ಷಾ ಗ್ರೂಪ್ ಕಂಪನಿಯ ಮುಖ್ಯಸ್ಥರು, ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಮೊಮ್ಮಗ ಡಾಕ್ಟರ್ ಸುಬ್ರಹ್ಮಣ್ಯ ಶರ್ಮಾ ಗೌರವರಂ ಅವರ ಜೊತೆಗೆ ಮಾತನಾಡಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಹೊನ್ನಾವರ ತಾಲೂಕಿನ ಅಳ್ಳಂಕಿ ಸಮೀಪ ಭೂಮಿ ಪೂಜೆ ನೆರವೇರಿಸಿದರು. ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ವೀರಾಂಜನೇಯ ಸಭಾಭವನದಲ್ಲಿ ನಡೆದ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮಾಧಿಕಾರಿಗಳಾದ ಮಾರುತಿ ಗುರೂಜಿ ದೀಪ ಬೆಳಗಿಸುವುದರ ಮೂಲಕ ನೆರವೇರಿಸಿದರು. ನಂತರ ಮಾತನಾಡಿ, ಜಿಲ್ಲೆಗೆ ಏನು ಹಸಿವಾಗಿದೆ ಎನ್ನುವ ಉತ್ತರಕ್ಕಾಗಿ ಇಂದು ಶಂಕುಸ್ಥಾಪನೆಯಾಗಿದೆ. ಸ್ಪಂದಿಸುವ ವಿಶ್ವಾಸವಿದೆ. ನೀವು ಸ್ಪಂದಿಸದಿದ್ದರೆ ಜೋಳಿಗೆಯೊಂದಿಗೆ ನಿಮ್ಮ ಮನೆ ಮನೆಗೆ ಬರುತ್ತೇವೆ. ಶತಾಯಗತಾಯ ಆಡಿದಂತೆ ಮಾಡುವುದೇ ಶತಸಿದ್ಧ. ನಮಗೆ ಹೋರಾಟ ಬೇಕಾಗಿಲ್ಲ. ಸಾತ್ವಿಕವಾಗಿ ನಾವು ಮಾಡುವ ಕಾರ್ಯವೇ ಉತ್ತರವಾಗಬೇಕು ಎಂದರು. ನುರಿತ ಮುನ್ನೂರು ವೈದ್ಯರು ಮತ್ತು ಕ್ಷೇತ್ರದ ಹೊರಜಿಲ್ಲೆಯವರು ಈ ಆಸ್ಪತ್ರೆಗೆ ಸೇವೆ ಸಲ್ಲಿಸಲು ಸನ್ನದ್ಧರಾಗಿದ್ದಾರೆ. ನಮ್ಮನ್ನು ಆಳುವವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ನಾವೆಲ್ಲರೂ ಶಿಕ್ಷಣ, ಆರೋಗ್ಯ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿ ಉತ್ತರ ಕನ್ನಡ ಜಿಲ್ಲೆಯನ್ನು ಎತ್ತರಕ್ಕೆ ಏರಿಸೋಣ ಎಂದರು.
ಈ ಜಿಲ್ಲೆ ತ್ಯಾಗ ಮಾಡಿದಂಥ ಜಿಲ್ಲೆ, ಬೆಳಕಿಗಾಗಿ ತ್ಯಾಗ ಮಾಡಿದೆ. ಕೈಗಾರಿಕೆ ಅಥವಾ ಸೂಪ ಎಲ್ಲ ಶರಾವತಿ ಡ್ಯಾಮ್ಗಳನ್ನು ಕಟ್ಟುವ ಮುಖಾಂತರದಲ್ಲಿ ಇಲ್ಲಿ ಏನೇನು ಸೌಲಭ್ಯಗಳು ಸಿಗಬೇಕೋ ಆ ಸೌಲಭ್ಯ ವಂಚಿತವಾಗಿ ಇಟ್ಕೊಂಡು ದೇಶಕ್ಕೆ ಏನು ಬೇಕೋ ಆ ಕೊಡುಗೆ ಕೊಟ್ಟಂಥ ಜಿಲ್ಲೆ ಇದು. ಸಾಹಿತಿಗಳು ಇಲ್ಲಿಯವರಿದ್ದಾರೆ. ಈಗ ನಾವೇನು ಡಾಕ್ಟರ್ ಬಗ್ಗೆ ಚಿಂತೆ ಮಾಡ್ತಿದ್ದೇವೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟೋದು ಮುಖ್ಯ ಅಲ್ಲ, ಅದನ್ನು ನಡೆಸೋದು ಹೇಗೆ ಅನ್ನೋ ಪ್ರಶ್ನೆ ಈಗ ಕೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಕಟ್ಟಬೇಕು ಅಂತ ಕೂಗು ಹಾಕಿದವರು ಕೇಳಲಿಲ್ಲ ಯಾರು, ಆವಾಗ ಬರೆದವರು ಕೇಳಲಿಲ್ಲ, ಈಗ ಕೇಳ್ತಾರೆ ಹೇಗೆ ನಡೆಸ್ತೀರಿ ಅಂತ. ಅಷ್ಟು ಪ್ರಜ್ಞೆಯಲ್ಲಿ ನಾವು ಅಡಿಗಲ್ಲು ಹಾಕಲಿಲ್ಲ, ಅಷ್ಟು ಪ್ರಜ್ಞೆಯಲ್ಲಿ ಅಡಿಗಲ್ಲು ಹಾಕಲಿಲ್ಲ. ನನಗೆ ಮುಕ್ತವಾಗಿ ಹೇಳ್ಕೊಳ್ತೇನೆ, ನಮ್ಮ ಕ್ಷೇತ್ರದ ಮುನ್ನೂರಕ್ಕಿಂತ ಹೆಚ್ಚಿನ ವೈದ್ಯರು ನನ್ನ ಜೊತೆಯಲ್ಲಿದ್ದಾರೆ. ನಮ್ಮ ಭಕ್ತರು ನಮ್ಮ ಕ್ಷೇತ್ರದ ಭಕ್ತರಿದ್ದಾರೆ. ಎಂತೆಂಥ ಡಾಕ್ಟರ್ಗಳಿದ್ದಾರೆ ಅಂದರೆ ನೀವು ನಂಬಲಿಕ್ಕೆ ಸಾಧ್ಯವಾಗದ ಅಂಥ ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ಡಾಕ್ಟರ್ಗಳಿದ್ದಾರೆ. ನಮ್ಮ ಜಿಲ್ಲೆಯವರು, ಹೊರ ಜಿಲ್ಲೆಯಲ್ಲಿರ್ತಕ್ಕಂಥವರು ಈ ವಿಷಯವನ್ನು ಕೇಳಿ ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳ ಒಳ್ಳೆಯದು, ನಮಗೆ ನಮ್ಮ ತಾಯಿನಾಡಿಗೆ ಬರಲಿಕ್ಕೆ, ಜಿಲ್ಲೆಗೆ ಬರಲಿಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇನ್ನೇನು ಬೇಕು? ನಾವು ಅವ್ರಿಗೆ ಕೊಡಬೇಕು, ಅವ್ರಿಗೆ ವ್ಯವಸ್ಥೆಯನ್ನು ಕೊಡಬೇಕು. ಸತ್ಯ.
ಡಾಕ್ಟರ್ಗಳು ಅವ್ರದ್ದಾದ ಕುಟುಂಬ ಇರ್ತದೆ, ಅವರ ಮಕ್ಕಳು ಇರ್ತಾರೆ ಅಲ್ವಾ? ಅವರಿಗೆ ಶಿಕ್ಷಣ, ಅವರಿಗೆ ವಸತಿ ವ್ಯವಸ್ಥೆ, ಈ ಮೂಲಭೂತ ಸೌಕರ್ಯಗಳು ಇಲ್ಲಿ ಇಲ್ಲದೇ ಇರೋದ್ರಿಂದ, ಅವರಿಗೆ ಸರಿಯಾದ ವ್ಯವಸ್ಥೆಗಳಿಲ್ಲದೆ ಇರೋದ್ರಿಂದ ಉತ್ತಮ ತಿಳುವಳಿಕೆಯುಳ್ಳ ಜ್ಞಾನವುಳ್ಳಂಥ ವೈದ್ಯಾಧಿಕಾರಿಗಳು ಬೇರೆ ಜಿಲ್ಲೆಗೆ ಹೋಗಿ ಅಲ್ಲಿ ಹೆಸರನ್ನು ಗಳಿಸಿ ಅಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಇವತ್ತು.
ಶಿವಮೊಗ್ಗದ ಶ್ರೀ ರಾಮಕೃಷ್ಣ ವಿವೇಕಾನಂದಾಶ್ರಮದ ಶ್ರೀ ವಿನಯಾನಂದ ಸ್ವಾಮೀಜಿಯವರು ಮಾತನಾಡಿ, ಆಸ್ಪತ್ರೆ ನಿರ್ಮಾಣಕ್ಕೆ ಕೈಜೋಡಿಸುತ್ತಿರುವ ಸುಬ್ರಹ್ಮಣ್ಯ ಶರ್ಮಾ ಅವರು ವಿನಯ ಮತ್ತು ಸಂಸ್ಕಾರವನ್ನ ಹೊಂದಿದ ದೊಡ್ಡ ವ್ಯಕ್ತಿಯಾಗಿದ್ದಾರೆ. ಅವರ ಸಹಯೋಗದಲ್ಲಿ ಉತ್ತಮ ಆಸ್ಪತ್ರೆ ನಿರ್ಮಾಣವಾಗಿ ಜನರಿಗೆ ಅನುಕೂಲವಾಗಲಿ ಎಂದರು.
ಈ ಜಗತ್ತಿಗೆ ನಾವು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಭೌತಿಕ, ಮಾನಸಿಕ, ನೈತಿಕ ಹಾಗೂ ಆಧ್ಯಾತ್ಮಿಕವಾದಂತಹ ಸುಖ. ಈ ಸುಖ ಆನಂದವನ್ನು ಪಡ್ಕೊಳ್ಳೋದಕ್ಕಾಗಿ ಯಾವ ಶಿಕ್ಷಣವನ್ನು ಕೊಡಬೇಕು ಅದು ಕೊಡುವಂಥದ್ದು. ಆದ್ದರಿಂದ ಮೊದಲು ನಮಗೆ ಶಾರೀರಿಕವಾದಂತಹ ಅತ್ಯಂತ ಉತ್ಕೃಷ್ಟತೆ ಮತ್ತು ಶಕ್ತಿ ಬಹಳ ಅಮೂಲ್ಯವಾದದ್ದು. ಸುಭಾಷ್ ಚಂದ್ರ ಬೋಸ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಹೇಳ್ತಾ ಇದ್ರು, "We want the sound mind in sound body" ಅಂತ. ನಮಗೆ ಸೌಂಡ್ ಮೈಂಡ್ ಅನ್ನೋದು ಸೌಂಡ್ ಬಾಡಿ ಮಾತ್ರ ಇರೋಕ್ಕೆ ಸಾಧ್ಯ ಇದೆ. ನಮ್ಮ ಎಲ್ಲ ಯಶಸ್ಸು ನಿಂತಿರ್ತಕ್ಕಂಥದ್ದು like physical energy, physical strength, ಇದು ಜೊತೆಗೆ ಮೆಂಟಲ್ ಸ್ಟ್ರೆಂತ್. ಇವಿಷ್ಟು ಇದ್ದರೆ ಮಾತ್ರ ಇನ್ನು ಉಳಿದಿದ್ದೆಲ್ಲ ನೈತಿಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಬುನಾದಿ ಆಗುತ್ತೆ. ಆದರೆ ಇಂತಹ ಒಂದು ಆಧುನಿಕವಾದಂಥ ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ, ಅದೂ ಸಹ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಸಹ ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಆಸ್ಪತ್ರೆ ಇನ್ನೂ ಆಗದೇ ಇರೋದು ಬಹಳ ಆಶ್ಚರ್ಯಕರವಾದ ಸರಿ. ಎಂತೆಂಥ ಜ್ಞಾನಿಗಳು, ಯೋಗಿಗಳು, ವಿದ್ಯಾವಂತರು ಮತ್ತು ವೈದ್ಯರು ಇಲ್ಲಿಂದ ಬಂದಿದ್ದಾರೆ. ಆದರೆ ಇಲ್ಲಿವರೆಗೂ ಯಾಕೆ ಆಗಲಿಲ್ಲ ಅನ್ನೋದು ಒಂದು ಆಶ್ಚರ್ಯ. ಅದಕ್ಕೆ ನಾನು ಆಲೋಚನೆ ಮಾಡ್ತಾ ನನಗನ್ನಿಸ್ತು, ನನ್ನ ಭಾವನೆ ಏನು ಅಂದರೆ, ಭಗವಂತನ ಆಶೀರ್ವಾದ, ಕರುಣೆ ಯಾವಾಗಲೂ ಇರುತ್ತೆ.
ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಮೊಮ್ಮಗ, ಬೆಂಗಳೂರಿನ ಸುದೀಕ್ಷಾ ಸಂಸ್ಥೆಯ ಅಧ್ಯಕ್ಷ ಸುಬ್ರಹ್ಮಣ್ಯ ಶರ್ಮಾ ಮಾತನಾಡಿ, ಪ್ರಪಂಚವೇ ಉತ್ತರ ಕನ್ನಡ ಜಿಲ್ಲೆಯನ್ನು ನೋಡುವ ಭಾಗ್ಯ ಒದಗಿ ಬಂದಿದೆ. ಆರೋಗ್ಯ ಶಿಕ್ಷಣದ ಜೊತೆಯಲ್ಲಿ ವೈದ್ಯಕೀಯ ತಂತ್ರಜ್ಞಾನ, ಹೆಲಿಪ್ಯಾಡ್ ನಿರ್ಮಿಸಬೇಕೆಂಬ ಗುರೂಜಿಯವರ ಸಂಕಲ್ಪವನ್ನು ಈಡೇರಿಸುತ್ತೇವೆ. ಮಾತು ತಪ್ಪಲ್ಲ, ಪ್ರಾಣ ಉಳಿಸುತ್ತೇವೆ, ಪ್ರವಾಸೋದ್ಯಮ ಕೇಂದ್ರವಾಗಿಸುವಲ್ಲಿ ಕೆಲಸ ಮಾಡುತ್ತೇವೆ ಎಂದರು.
ಗುರೂಜಿಯ ಇಲ್ಲಿಗೆ ತರಕಾರಿಗಳು ಬಂತು. ಉತ್ತರ ಕನ್ನಡದಲ್ಲಿ ಇಂಥ ಒಂದು ಪರಿಸರ ಎಲ್ಲೂ ಸಿಗಲ್ಲ. ಸೊ ಅದರಿಂದ ನಾವೇನೋ ಉತ್ತರ ಕನ್ನಡಕ್ಕೆ ಮಾಡಿದ್ದೀವಿ ಅನ್ನೋದು ಸುಳ್ಳಾಗುತ್ತೆ ಗುರುಜಿ. ಪ್ರಪಂಚಕ್ಕೆ ಉತ್ತರ ಕನ್ನಡವನ್ನು ನೋಡುವಂಥ ಒಂದು ಸಮಯ ಬಂದಿದೆ. ಭೂ ಪ್ರಪಂಚದ ಇಡೀ ಪ್ರಪಂಚ ನೋಡುತ್ತೆ. ಉತ್ತರ ಕನ್ನಡ ಜಿಲ್ಲೆಯವರಿಗೆ ನಿಮ್ಮೆಲ್ಲರಿಗೂ ನಾವು ಮ್ಯಾನೇಜ್ಮೆಂಟ್ ಹೇಳ್ತೀವಿ, ಫುಡ್, ಶೆಲ್ಟರ್ ಆ್ಯಂಡ್ ಕ್ಲೋತಿಂಗ್ ಅಂತ. ಊಟ, ಮನೆ ವಸತಿ ಇರಬೇಕು, ಮತ್ತು ಬಟ್ಟೆ ಇದ್ದರೆ ಆ ವ್ಯಕ್ತಿ ಚೆನ್ನಾಗಿರ್ತಂತೆ. ಜೀವನ ಮಾಡಲಿಕ್ಕೆ ಎರಡಂತೂ ಅವಶ್ಯಕತೆ. ಒಂದು ಹೆಲ್ತ್ ಕೇರ್, ಅಂದರೆ ವೈದ್ಯಕೀಯವಾಗಿರಬೇಕು, ಮತ್ತು ಎಜುಕೇಷನ್ ಅಂತ. ನಾವಿಲ್ಲಿ ಮುಂದಿನ ಆಲೋಚನೆಯಲ್ಲಿ ಮುಂದೆ ಒಂದೇ ತಿಂಗಳಲ್ಲಿ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜು ಮತ್ತು ಮೆಡಿಕಲ್ ಕಾಲೇಜನ್ನು ಘೋಷಣೆ ಮಾಡಲಿಕ್ಕೆ ಕೆಲವೇ ಕ್ಷಣಗಳಲ್ಲಿ ಇರ್ಬೋದು ಅಂತ. ಇಲ್ಲಿ ಮೆಡಿಕಲ್ ಟೂರಿಸಂ ಮಾಡಬೇಕು ಅಂದಾಗಲೇ ನಿನ್ನೆ ನಾನು ಶ್ರೀಧರ್ ಸ್ವಾಮೀಜಿಯವರ ಆಶ್ರಮಕ್ಕೆ ಹೋಗಿದ್ದೆ. ಹೋಗೋ ದಾರಿಗೆ ಒಂದು ಹೆಲಿಪ್ಯಾಡ್ ನೋಡಬೇಕು. ನೋಡಿದಾಗ ಬಂಗಾರ ಮಕ್ಕಿಗೂ ಒಂದು ಹೆಲಿಪ್ಯಾಡ್ ಮಾಡಲೇಬೇಕು ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ವಿ. ಏರ್ ಅದು ಹೇಳಿ ಬಂದಾಗ ಬೆಳಗ್ಗೆ ತಾವು ಏರ್ ಆಂಬುಲೆನ್ಸ್ ಬಗ್ಗೆ ಪ್ರಸ್ತಾವನೆ ಮಾಡಿದೆ. ಸೊ ನಮ್ಮ ನಿಮ್ಮ ಮನಸ್ಸಲ್ಲಿ ತಾವು ಏನು ಆಜ್ಞೆ ಮನಸ್ಸಲ್ಲಿ ಅನ್ಕೊಂಡಿದ್ದೀರೋ ಅದು ನಮಗೆ ಆಗ್ತಾ ಇದೆ.
ವೇದಿಕೆಯಲ್ಲಿ ಪತ್ರಕರ್ತ ಬಿ ಗಣಪತಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಅರವಿಂದ ಕರ್ಕಿಕೋಡಿ, ಸಾಹಿತಿ ಮಹಾಬಲ ಮೂರ್ತಿ ಹೆಗಡೆ ಕೊಡ್ಲಕೆರೆ, ಮಂಗಳೂರಿನ ಎಸ್ಎಸ್ ಸೊಲ್ಯೂಷನ್ನ ಸನ್ನಿತ್ ಶೇಟ್, ಕಟ್ಟಡ ವಿನ್ಯಾಸಕಾರ ಮಹೇಶ್ ದೋಯಿಪಡೆ, ಅರ್ಪಿತಾ ಮಾರುತಿ ಗುರೂಜಿ ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.